ಇಲ್ರಿ, ಮೊನ್ನೆ ಹೋಮ್ ಮಿನಿಸ್ಟರ್ಗೆ ಲೆಟ್ರ್ ಕೊಟ್ಟಿದ್ದು ರೀ. ಅವ್ರ ಕೆಲಸ ಮಾಡಿ ಕೊಡ್ತಾವ ಅಂದ್ರಿ, ಇನ್ನೂ ಅವ್ರು ಕೊಟ್ಟಿಲ್ರಿ. ಈಗ ಇಲ್ಲೇ ನಾವು ಒಂದು ವಾರ ಆತು ಇಲ್ಲೇ ಎಡ್ತಾಕತ್ತೀವಿ ರೀ. ಇವತ್ತು ಬೆಳಿಗ್ಗೆ ಬಂದೇವ್ರಿ, ಪ ಇದು ಸಿದ್ದರಾಮಯ್ಯಗೆ ಭೇಟಿ ಆಗ್ಬೇಕತ್ತರಿ. ನಮಗೆ ಇನ್ನವ್ರು ಯಾರ್ದಾದ್ರು ಇಲ್ಲಿ ಬಂದವ್ರು ಸರಿ ನಮ್ಮನ್ನ ನೋಡ್ಲಿಲ್ರಿ, ಹಂಗೆ ಹೋಗಿಬಿಟ್ರಿ. ನಮ್ಗೆ ಏನಾರು ನ್ಯಾಯನ ಸಿಕ್ಕಿಲ್ರಿ ನಮಗೆ. ನಾವು ಎಲ್ಲಿಗೆ ಹೋಗ್ಬೇಕಿಲ್ಲ, ಸಾಯೋದು ಒಂದೇ ಉಳ್ದೈತ್ರಿ ನಮಗಿನ. ಸಿದ್ದರಾಮಯ್ಯ ಇಂಥವ್ರು ನಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾವ್ ಇನ್ನು ಎಲ್ಲಿ ಹೋಗಿ ಸಾಯ್ದ್ರಿ ನಾವಿನ್ನ? ನನ್ನ ಗಂಡಗೂ ಕಾಲಿಲ್ರಿ, ನಮಗೂ ಕಾಲಿಲ್ರಿ. ನಾವ್ ಎಲ್ಲಿ ದುಡ್ಕೊಂಡ್ ತಿನ್ನೋ ಅಷ್ಟು ನಮ್ಗೆ ಇಲ್ರಿ. ಫಸ್ಟ್ ರೀ ನಾವು ಹೊಲ ಮಾರಿದ್ವಿ ರೀ ಸಾಲಿಕ ಸಾಲಗಾಗಿ ರೀ. ಹೊಲ ಮಾರಿದ್ ಒಂದ್ ತೊಡೆ ರೊಕ್ಕ ಇದ್ದು ರೀ. ಮನೆ ಭೇಟಿ ಆಗಿದ್ರು, ಇನ್ನ ಏನೋ ಅವ್ರ ಕ್ರಮ ತಗೊಂಡಿಲ್ರಿ. ನಮ್ಗೆ ಇನ್ನವ್ರು ನ್ಯಾಯ ಸಿಕ್ಕಿಲ್ರಿ ನಮ್ಗೆ. ಇನ್ನ ಹಾರೂಗೇರಿ ಪೊಲಿಟಿಸ್ ಅಂದ್ರೆ ಯಾವ ಕಾಲುಗಳು ಬಂದಿಲ್ರಿ ನಮ್ಗೆ ರೀ. ಮತ್ತೆ ಎಲ್ಲಿಗೆ ಏನು ಹೇಳ್ಬೇಕು ನಾವು? ಈ ಸಿದ್ದರಾಮಯ್ಯ ತಕ ಬಂದ್ರು ನಮಗೆ ಭೇಟಿ ಮಾಡ್ಲಿಲ್ರಿ ಅವ್ರು, ಹಂಗ ಹೋಗಿಬಿಟ್ರಿ.
ಸಿ ಎಂ ಅವ್ರಿಗೆ ಏನು ಮನವಿ ಕೊಡಕ್ಕೆ ಬಂದ್ರು?
ಹಾ, ಮನ್ವಿ ಕೊಡಾಕ್ ಬಂದಿದ್ದು ರೀ.
ಏನು ಭೇಟಿ ಆಗಲಿಲ್ಲ?
ಆಗ್ಲಿ, ನಾವ್ ಇಲ್ಲಿ ತಕ ಬಂದು ಸರಿ ನಮ್ಮನ್ನ ನೋಡ್ಲಿಲ್ರಿ ಅವ್ರು. ಇಲ್ರಿ, ಮೊನ್ನೆ ಹೋಮ್ ಮಿನಿಸ್ಟರ್ಗೆ ಲೆಟ್ರ್ ಕೊಟ್ಟಿದ್ದು ರೀ. ಅವ್ರ ಕೆಲಸ ಮಾಡಿ ಕೊಡ್ತಾವ ಅಂದ್ರಿ, ಇನ್ನೂ ಅವ್ರು ಕೊಟ್ಟಿಲ್ರಿ. ಈಗ ಇಲ್ಲೇ ನಾವು ಒಂದು ವಾರ ಆತು ಇಲ್ಲೇ ಎಡ್ತಾಕತ್ತೀವಿ ರೀ. ಇವತ್ತು ಬೆಳಿಗ್ಗೆ ಬಂದೇವ್ರಿ, ಪ ಇದು ಸಿದ್ದರಾಮಯ್ಯಗೆ ಭೇಟಿ ಆಗ್ಬೇಕತ್ತರಿ. ನಮಗೆ ಇನ್ನವ್ರು ಯಾರ್ದಾದ್ರು ಇಲ್ಲಿ ಬಂದವ್ರು ಸರಿ ನಮ್ಮನ್ನ ನೋಡ್ಲಿಲ್ರಿ, ಹಂಗ ಹೋಗಿಬಿಟ್ರಿ. ನಮ್ಗೆ ಏನಾರು ನ್ಯಾಯನ ಸಿಕ್ಕಿಲ್ರಿ ನಮಗೆ. ನಾವ್ ಎಲ್ಲಿಗೆ ಹೋಗ್ಬೇಕಿಲ್ಲ, ಸಾಯೋದು ಒಂದೇ ಉಳ್ದೈತ್ರಿ ನಮಗಿನ. ಸಿದ್ದರಾಮಯ್ಯ ಇಂಥವ್ರು ನಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾವ್ ಇನ್ನು ಎಲ್ಲಿ ಹೋಗಿ ಸಾಯ್ದ್ರಿ ನಾವಿನ್ನ?